ಇನ್ನು ಹಾಸನದಲ್ಲಂತೂ ಹೇಳುವುದೇ ಬೇಡ, ಹೃದಯಾಘಾತ ಪ್ರಕರಣಗಳ ಸಂಖ್ಯೆ ದಿನೇ ದಿನೇ ಏರ್ತಾನೆ ಹೋಗ್ತಿದೆ. ಇದು ಆತಂಕಕ್ಕೆ ಕಾರಣವಾಗಿದೆ. ಇನ್ನು ಜಯದೇವ ನಿರ್ದೇಶಕ ಡಾಕ್ಟರ್ ರವೀಂದ್ರನಾಥ್ ಅವರ ನೇತೃತ್ವದಲ್ಲಿ ಸಮಿತಿ ಹಾಸನ ಜಿಲ್ಲೆಯ ಒಂಬತ್ತು ಜನರ ಸಾವಿನ ಬಗ್ಗೆ ವರದಿಯನ್ನ ಸಲ್ಲಿಸಲು ಸೂಚನೆಯನ್ನ ಕೊಡಲಾಗಿದೆ. ಆರೋಗ್ಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಹರ್ಷ ಗುಪ್ತಾ ಅವರು ಸೂಚಿಸಿದ್ದಾರೆ.
ಸೊ ನಮ್ಮ ಇರುವಂಥ ಮಾಹಿತಿ ಪ್ರಕಾರ ಯಾವುದು ಆ ಥರ ಏನು ಸ್ಪರ್ಟ್ ಆಗಿರೋದು ಒಂದು ಪರ್ಟಿಕ್ಯುಲರ್ ಏರಿಯಾದಲ್ಲಿ ಆ ಥರ ಏನಿಲ್ಲ ನಮ್ಮ ಸ್ಥಳೀಯ ಮಾಹಿತಿ ಅಧಿಕಾರಿಗಳ ಪ್ರಕಾರ. ಆದರೂ ಸಹ ಈ ಒಂಬತ್ತು ಡೆತ್ ಈ ಟ್ವೆಂಟೀಸ್ ಆ್ಯಂಡ್ ಥರ್ಟೀಸ್ನಲ್ಲಿ ಏನು ರಿಪೋರ್ಟ್ ಆಗಿವೆ, ಇದನ್ನು ಕರೆಕ್ಟ್ ಆಧಾರ ನೋಡಲಿಕ್ಕೆ ಈಗಾಗಲೇ ನಾವು ಒಂದು ಕಮಿಟಿ ರಚನೆ ಮಾಡಿದೆವು. ಆ ಕಮಿಟಿ ನಾವು ರಚನೆ ಮಾಡಿದ್ದು ಮಾರ್ಚ್, ಫೆಬ್ರವರಿ ಮಾರ್ಚ್ನಲ್ಲಿ. ಆ ಕಮಿಟಿ ಡೈರೆಕ್ಟರ್ ಜಯದೇವ ಇನ್ಸ್ಟಿಟ್ಯೂಟ್ ಅವರ ಹೆಸ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಮಲ್ಟಿ ಡಿಸಿಪ್ಲಿನರಿ ಟೀಮ್ದು ಒಂದು ಕಮಿಟಿ ಮಾಡಿದೆವು. ಆ ಕಮಿಟಿದು ಉದ್ದೇಶ ಏನಿತ್ತು ಅಂದರೆ, ಕೋವಿಡ್ ಅಥವಾ ವ್ಯಾಕ್ಸಿನೇಷನಿಂದಾಗಿ ಸಡನ್ ಸ್ಪರ್ಟ್ ಏನಾದರೂ ಡೆತ್ಸ್ದು ಆಗ್ತಾ ಇದೆಯಾ, ಅದಕ್ಕೇನಾದರೂ ಕಾರಣಗಳು ಅಥವಾ ಕೋರಿಲೇಷನ್ ಇದೆಯಾ, ಅಥವಾ ಅದಕ್ಕೇನಾದರೂ ಮುನ್ನೆಚ್ಚರಿಕೆ ಕ್ರಮ ತಗೊಳ್ಳೋಕ್ಕೆ ಸಾಧ್ಯ ಇದೆಯಾ, ಅದರದ್ದು ಕಮಿಟಿದು ಮಾಡಿದ್ದು. ಆ ಕಮಿಟಿ ಈ ವಾರದಲ್ಲಿ ನಮಗೆ ರಿಪೋರ್ಟ್ ಕೊಡಲು ಇದ್ದಾರೆ. ರಿಪೋರ್ಟ್ ಆದ ನಂತರ ಅದರ ಬಗ್ಗೆ ಹೇಳ್ತೇವೆ. ಆದರೆ ಅದೇ ಕಮಿಟಿ ಅವರಿಗೆ ನಾವು ಇವತ್ತು ಕೇಳಿದೆವು, ಈ ಒಂಬತ್ತು ಡೆತ್ ಏನಾಗಿದೆ ಹಾಸನದಲ್ಲಿ, ಆ ಡೆತ್ದು ಎಲ್ಲ ಮೆಡಿಕಲ್ ರೆಕಾರ್ಡ್ಸ್ ತರಿಸ್ಬಿಟ್ಟು ಹಾಸನ್ ಇನ್ಸ್ಟಿಟ್ಯೂಟ್ ಅವರನ್ನು ಕೂಡ ಕೋಆರ್ಡಿನೇಷನ್ದಲ್ಲಿ ಇಟ್ಕೊಂಡು ಇದರ ಬಗ್ಗೆ ಅವರು ಸ್ಟಡಿ ಮಾಡಿ ಎಕ್ಸಾಮಿನ್ ಮಾಡಲಿ, ನಮಗೆ ಒಂದು ಹತ್ತು ದಿನ ಒಳಗಾಗಿ ಒಂದು ವರದಿ ಕೊಡಲಿ. ಏನಾದರೂ is it something which is unusual number, sudden spurt ಏನಾದರೂ ಆಗಿದೆಯಾ, ಬೇರೆ ಏನಾದರೂ ಕಾರಣ ಇದೆಯಾ? ಬಟ್ ಸದ್ಯಕ್ಕೆ ನಮ್ಮವರು ಎಷ್ಟಲ್ಲಿ ಚೆಕ್ ಮಾಡಿದ್ದಾರೆ ಅದರಲ್ಲಿ ಯಂಗ್ ಏಜಲ್ಲಿ ಕೂಡ ಇರಬಹುದು, ಬಟ್ ಯಂಗ್ ಏಜಲ್ಲಿಯೂ ಸಹ ಕಾಯಿಲೆ ಆಗೋಕ್ಕೆ ಸಾಧ್ಯತೆ ಇದೆ. ನೆಗ್ಲೆಕ್ಟ್ ಆಗಿಬಿಟ್ರೆ ಯಾವುದಾದ್ರೂ ಕಾರಣಗಳಿಂದ. ಜೆನೆಟಿಕ್ ರೀಸನ್ಸ್ ಇರ್ತವೆ, ಜೆನೆಟಿಕ್ ರೀಸನ್ಸಿಂದ ಒಂದು ಹಾರ್ಟ್ ಮಸಲಿಗೆ ಇಫೆಕ್ಟ್ ಆಗಿರೋದು ಕೂಡ ಇರಬಹುದು. ಅದು ಪಾಪ್ಯುಲೇಷನಲ್ಲಿ ಇನ್ ಜನರಲ್ ಇದ್ದೇ ಇರುತ್ತೆ. ನಾವು ನಾನು ಆಗಲೇ ಹೇಳಿದೆ, ನಾವು ಪ್ರತಿಯೊಂದು ಕೇಸನ್ನು ಆ ರೀತಿ ರಿಪೋರ್ಟ್ ಮಾಡ್ತಾ ಇಲ್ಲ. ಸೊ ಏಕಾಏಕಿ ನಾವು ನಂಬರ್ ತಗೊಂಡು ಆ ರೀತಿ ಮಾಡಿದರೆ ಒಂದು ತಕ್ಷಣಕ್ಕೆ ಏನಾದರೂ ಸಡನ್ ಆಗಿದೆ ಅಂತ ಹೇಳೋಕ್ಕೆ ಆಗಲ್ಲ.
ಟಿವಿ ನೈನ್ ವರದಿಯ ಬೆನ್ನಲ್ಲೇ ಎಲ್ಲಾ ಕಡೆ ಸ್ಟೆಮಿ ಯೋಜನೆ ವಿಸ್ತರಣೆ. ರಾಜ್ಯದ ಎಲ್ಲಾ ತಾಲೂಕುಗಳಲ್ಲೂ ಕೂಡ ಸ್ಟೆಮಿ ಯೋಜನೆ ವಿಸ್ತರಣೆ ಮಾಡಲಾಗುತ್ತೆ. ಈ ಯೋಜನೆ ಮುಖೇನವಾಗಿ ಈ ಹೃದಯಾಘಾತಕ್ಕೆ ಒಳಗಾಗಿ ಬರುವಂತಹ ವ್ಯಕ್ತಿಗಳಿಗೆ ತುರ್ತಾಗಿ ವೈದ್ಯಕೀಯ ನೆರವನ್ನ ನೀಡುವಂತಹ ಚಿಕಿತ್ಸಾ ವಿಧಾನ. ಇದ್ರ ಬಗ್ಗೆ ಟಿವಿ ನೈನ್ ಸುದ್ದಿಯನ್ನ ಪ್ರಸಾರ ಮಾಡಿತ್ತು. ಇದರ ಬೆನ್ನಲ್ಲೇ ರಾಜ್ಯದ ಎಲ್ಲಾ ಕಡೆ ಸ್ಟೆಮಿ ಯೋಜನೆಯನ್ನ ವಿಸ್ತರಿಸುವ ಕುರಿತು ನಿರ್ಧರಿಸಲಾಗಿದೆ. ಎಂಬತ್ತಾರು ತಾಲೂಕು ಕೇಂದ್ರದಲ್ಲಿ ಮಾತ್ರ ಸದ್ಯಕ್ಕೆ ಈ ಯೋಜನೆ ಜಾರಿಯಲ್ಲಿತ್ತು. ಸ್ಟೆಮಿ ಯೋಜನೆಯ ಬಗ್ಗೆ ಟಿವಿ ನೈನ್ ವಿಸ್ತೃತ ವರದಿಯನ್ನ ಪ್ರಸಾರ ಮಾಡಿತ್ತು. ಇದೀಗ ಎಲ್ಲಾ ತಾಲೂಕು ಕೇಂದ್ರಗಳಿಗೂ ಕೂಡ ಯೋಜನೆ ವಿಸ್ತರಣೆ ಆಗಲಿದೆ.
ನಮ್ಮ ಪ್ರೋಗ್ರಾಮ್ಸ್ಗಳಲ್ಲಿ ಒಂದು ಪ್ರಿವೆಂಟಿವ್ ಆಸ್ಪೆಕ್ಟ್ಸ್ ಬಗ್ಗೆ ಫೋಕಸ್ ಮಾಡ್ತೇವೆ. Life style, B P, diabetes ಅವನ್ನು ಕಂಟ್ರೋಲ್ ಮಾಡೋಕ್ಕೆ. ಮತ್ತು ಈಗ ನಿಮಗೆ ಗೊತ್ತಿದೆ ಸ್ಟೆಮಿ ಪ್ರೋಗ್ರಾಮ್, ಅದರಲ್ಲಿ ಎಲ್ಲ ತಾಲ್ಲೂಕು ಆಸ್ಪತ್ರೆಗಳಲ್ಲಿ ಈಗ ಎಕ್ಸ್ಟೆಂಡ್ ಮಾಡೋಕ್ಕೆ ಮಾಡ್ತಾ ಇದ್ದೇವೆ. ತಕ್ಷಣ ಯಾವುದಾದ್ರೂ ಹಾರ್ಟ್ದು ಅವರಿಗೆ ನೋವು ಅಥವಾ ಸಮಸ್ಯೆ ಬಂದ ಕೂಡಲೇ ಅಲ್ಲಿ ಆಸ್ಪತ್ರೆಗೆ ಹೋಗಿ ಇ ಸಿ ಜಿ ಮಾಡಿ ಒಂದು ಹಬ್ ಹಾಸ್ಪಿಟಲ್, ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲಿಂದ ಅಡ್ವೈಸ್ ಪಡ್ಕೊಂಡು ಕೆಲವು ಕೇಸಸಲ್ಲಿ ಆಗಲೇ ಅಲ್ಲೇ ಒಂದು ಮೆಡಿಸಿನ್ ಟೆನೆಕ್ಟಪ್ಲೇಸ್ ಇರುತ್ತೆ, ಅದನ್ನು ಕ್ಲಾಟ್ ಒಂದು ಬಂದರೆ ಅದನ್ನು ಡಿಸಾಲ್ವ್ ಮಾಡೋಕ್ಕೆ. ಸೊ ಅದನ್ನು ಸುಮಾರು ಕೇಸಸಲ್ಲಿ ಈಗಾಗಲೇ ಮಾಡಿದ್ದಾರೆ. ಸೊ ರಾಜ್ಯದಲ್ಲಿ ಒನ್ ಫಾರ್ಟಿ ಸೆವೆನಲ್ಲಿ ಏಯ್ಟಿ ಸಿಕ್ಸಲ್ಲಿ ಇದೆ ತಾಲ್ಲೂಕುಗಳಲ್ಲಿ. ಈ ವರ್ಷ ಎಲ್ಲ ತಾಲ್ಲೂಕುಗಳಲ್ಲಿ ಎಕ್ಸ್ಪ್ಯಾಂಡ್ ಮಾಡ್ತಾ ಇದ್ದೇವೆ. ಹಾಸನ ಜಿಲ್ಲೆನಲ್ಲಿ ಮೂರು ತಾಲ್ಲೂಕುಗಳಲ್ಲಿ ಈಗಾಗಲೇ ರನ್ನಿಂಗ್ ಇದೆ. ಉಳಿಕೆ ತಾಲ್ಲೂಕಿಗೆ ಇಡೀ ರಾಜ್ಯಕ್ಕೆ ಏನು ಎಕ್ಸ್ಪ್ಯಾಂಡ್ ಮಾಡ್ತೇವೆ, ಇದರಲ್ಲಿ ಸಹ ಮಾಡ್ತೇವೆ. ಎಲ್ಲ ಕಡೆ ಈ ವರ್ಷ ನಮ್ಮ ಪ್ಲ್ಯಾನ್ದಲ್ಲಿ ಮಾಡೇ ಮಾಡ್ತೇವೆ ನಾವು. ಅದರಲ್ಲಿ ನಾವು ಸ್ವಲ್ಪ ಟ್ರೈನಿಂಗ್ ಕೊಡಬೇಕು, ಅವರಿಗೆ ಹಬ್ಬಿಗೆ ಕನೆಕ್ಟ್ ಮಾಡಬೇಕು, ಬಾಕಿ ಮೆಡಿಸಿನ್ ಪ್ಲೇಸ್ಮೆಂಟ್ ಮಾಡಬೇಕು. ಅದು ಏನು ಇಲ್ಲ, ನಾವು ಮುಂದಿನ ದಿವಸಗಳಲ್ಲಿ ಮಾಡ್ತೇವೆ ಅದನ್ನು. ಲಾಸ್ಟ್ ಇಯರ್ ಎಕ್ಸ್ಪೀರಿಯನ್ಸ್ ಪ್ರಕಾರ ಇದನ್ನು ಸಕ್ಸಸ್ಫುಲ್ಲಿ ಮಾಡಬಹುದಾಗಿದೆ ತಾಲ್ಲೂಕು ಲೆವೆಲ್ದಲ್ಲಿ. ಅದನ್ನು ನೋಡಿಕೊಂಡು ಈಗ ಎಲ್ಲ ತಾಲ್ಲೂಕುಗಳಲ್ಲಿ ಮಾಡ್ತೇವೆ. ನಮ್ಮ ಪ್ರೋಗ್ರಾಮ್ಸ್ಗಳಲ್ಲಿ ಒಂದು ಪ್ರಿವೆಂಟಿವ್ ಆಸ್ಪೆಕ್ಟ್ಸ್ ಬಗ್ಗೆ ಫೋಕಸ್ ಮಾಡ್ತೇವೆ. Life style, B P, diabetes ಅವನ್ನು ಕಂಟ್ರೋಲ್ ಮಾಡೋಕ್ಕೆ. ಮತ್ತು ಈಗ ನಿಮಗೆ ಗೊತ್ತಿದೆ ಸ್ಟೆಮಿ ಪ್ರೋಗ್ರಾಮ್, ಅದರಲ್ಲಿ ಎಲ್ಲ ತಾಲ್ಲೂಕು ಆಸ್ಪತ್ರೆಗಳಲ್ಲಿ ಈಗ ಎಕ್ಸ್ಟೆಂಡ್ ಮಾಡೋಕ್ಕೆ ಮಾಡ್ತಾ ಇದ್ದೇವೆ. ತಕ್ಷಣ ಯಾವುದಾದ್ರೂ ಹಾರ್ಟ್ದು ಅವರಿಗೆ ನೋವು ಅಥವಾ ಸಮಸ್ಯೆ ಬಂದ ಕೂಡಲೇ ಅಲ್ಲಿ ಆಸ್ಪತ್ರೆಗೆ ಹೋಗಿ ಇ ಸಿ ಜಿ ಮಾಡಿ ಒಂದು ಹಬ್ ಹಾಸ್ಪಿಟಲ್, ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲಿಂದ ಅಡ್ವೈಸ್ ಪಡ್ಕೊಂಡು ಕೆಲವು ಕೇಸಸಲ್ಲಿ ಆಗಲೇ ಅಲ್ಲೇ ಒಂದು ಮೆಡಿಸಿನ್ ಟೆನೆಕ್ಟಪ್ಲೇಸ್ ಇರುತ್ತೆ, ಅದನ್ನು ಕ್ಲಾಟ್ ಒಂದು ಬಂದರೆ ಅದನ್ನು ಡಿಸಾಲ್ವ್.